ಎಲ್ಲ ವೀಕ್ಷಕರಲ್ಲಿ ವಿನಂತಿ, ನಾನು ಈ ಗ್ರಾಮದ ಒಬ್ಬ ಪ್ರಜೆಯಾಗಿ ಮಾತಾಡ್ತಾ ಇದ್ದೀನಿ. ಈ ನಮ್ಮ ಕುಣಿಗಲ್ಲಮ್ಮ ದೇವಸ್ಥಾನ ಏನಿದೆ, ಏನು ಶಿಥಿಲವಾಗಿದೆ, ಇಂದಿನ ಒಂದು ಪುರಾಣದ ಒಂದು ಪ್ರಸಿದ್ಧವಾದಂಥ ಕಥೆಗಳ ಒಂದು ರೂಪನ ನಾವು ನಿಮಗೆ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಹಿಂದೆ ಈ ತಾ ಈ ತಾಯಿಯ ಪುರಾತನರು, ತಂದೆದಿರು ಇವರೆಲ್ಲ ಶಿರಾ ತಾಲೂಕಿನ ಬೆಕ್ಕಿನ ಕುರಿಕೆ ಗ್ರಾಮದಲ್ಲಿರ್ತಕ್ಕಂಥ ಜನರಾಗಿದ್ದರು. ಅಲ್ಲಿ ಈ ತಾಯಿ ಜನಿಸಿರ್ತಾಳೆ ಬೆಕ್ಕಿನ ಕುರಿಕೆನಲ್ಲಿ, ಮಹಾನ್ ತ್ರಿಪುರ ಸುಂದರಿ. ಹಾಗೆ ಆ- ಈಕೆ ಪ್ರೌಢಾವಸ್ಥೆಗೆ ಬರಬೇಕಾದಾಗ ಅಲ್ಲಿರ್ತಕ್ಕಂಥ ಒಬ್ಬ ಒಬ್ಬ ಪಾಳ್ಯಗಾರ ಈಕೆಯನ್ನು ಮೋಹಿಸಿ ಈಕೆಯನ್ನು ಮದುವೆ ಆಗಲೇಬೇಕು ಅಂತೇಳಿ ಅಲ್ಲಿ ತೀರ್ಮಾನ ತಗೊಂಡಾಗ ಇಲ್ಲಿ ನಮ್ಮ ವ- ಆ ವಂಶಸ್ಥರು ನಿರಾಕರಣೆ ಮಾಡಲಿಕ್ಕೆ ಅವ್ರ ಮನಸ್ಸು ನಿರಾಕರಣೆ ಮಾಡಿರ್ತಾರೆ. ಆದರೂ ಅವರ ಪಾಳ್ಯಗಾರ ಪಾಳ್ಯಗಾರರ ಬೆದರಿಕೆಯಿಂದ ಆಯಿತು ಅಂತೇಳಿ ಅವ್ರನ್ನ ಬರೋಕೇಳಿ ಅಂತೇಳಿ ಮನೆಗೆ ಆಹ್ವಾನ ಕೊ ಹೆಣ್ಣಿನ ಹೆಣ್ಣನ್ನು ಕೇಳೋ ರೂಪದಲ್ಲಿ ಆಹ್ವಾನ ಮಾಡ್ಕೊಳ್ತಾರೆ. ಆ ಟೈಮಲ್ಲಿ ಇವರೆಲ್ಲ ಏನು ಮಾಡ್ತಾರೆ, ಎಲ್ಲ ಅಣ್ಣ ತಮ್ಮಂದಿರು ಐದು ಜನ ಅಣ್ಣ ತಮ್ಮಂದಿರಿರ್ತಾರೆ. ಈ ತಾಯಿಯ ತಂದೆ ಚಿಕ್ಕಪ್ಪ ದೊಡ್ಡಪ್ಪತಿರೆಲ್ಲರೂ ಐದು ಜನ ಅಣ್ಣ ತಮ್ಮಂದಿರಿರ್ತಾರೆ. ಅವರೆಲ್ಲ ಮಾತಾಡಿಕೊಂಡು ನಾವು ಇದರಿಂದ ಏನಾದರೂ ಆಗಲಿ ಪಾರಾಗಲೇಬೇಕು, ನಮ್ಮ ಹೆಣ್ಮಗಳನ್ನ ಈ- ಈತನಿಗೆ ಕೊಡಬಾರ್ದು ಅಂತೇಳಿ ಡಿಸೈಡ್ ಮಾಡಿ ಒಂದು ರಾತ್ರಿ ಎಲ್ಲ ಪ್ಲ್ಯಾನ್ ಮಾಡಿ ಅವ್ರನ್ನೆಲ್ಲ ಅಲ್ಲಿಗೆ ಕರೆಸ್ಕೊಂಡು ಅಲ್ಲಿ ಒಂದು ಕೋಣೆಯನ್ನು ನಿರ್ಮಿಸಿ ಬಂದಂಥ ಜನಗಳನ್ನೆಲ್ಲವ ಇವರೆಲ್ಲ ಸೇರಿಕೊಂಡು ಇವರ ನಮ್ಮ ಚ ಇವರ ಚಿಕ್ಕಪ್ಪ ದೊಡ್ಡಪ್ಪತಿರು ಏನು ಐದು ಜನ ಅಣ್ಣ ತಮ್ಮಂದಿರ್ತಾರೆ ಅವ್ರನ್ನೆಲ್ಲರೂ ಕೂಡ ಅಲ್ಲಿ ಸಂಹಾರ ಮಾಡಿರ್ತಾರೆ. ಆ ಜಾಗದಲ್ಲಿ ಮಾಡಾದ್ಮೇಲೆ ನಾವು ಇಲ್ಲಿ ಇದ್ದರೆ ನಮಗೆ ಉಳಿಗಾಲ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ನೈಟ್ ನೈಟೇ ಅಲ್ಲಿಂದ ಐದು ಗಾಡಿ ಒಳಗೆ ಹೊರಡ್ತಾರೆ. ಅಲ್ಲಿಂದ ಹೊರಟಾದ್ಮೇಲೆ ಬರ್ತಾ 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 ಏನು ಮಾಡ್ತಾರೆ, ಇಲ್ಲಿ ಹತ್ರ ಬಂದಾಗ ಆ ಏನಲ್ಲಿ ಎಲ್ಲರೂ ಸತ್ತಿದ್ರಲ್ಲ ಅವರೆಲ್ಲ ದೆವ್ವಗಳಾಗಿ ಗಾಳಿಗಳಾಗಿ ಇವ್ರನ್ನ ಬಂದು ಪೀಡಿಸ್ಲಿಕ್ಕೆ ಶುರು ಮಾಡ್ಕೊಂಬಿಡ್ತವೆ. ಆ ಟೈಮಲ್ಲಿ ಇವರು ಯಾವ ಕಡೆಗೂ ದಿಕ್ಕು ತೋಚಲ್ಲಿ ನಿಂತಾಗ ಅಲ್ಲಿಂದ ಹೊ- ಹೊರಟಾಗ ಈ ತಾಯಿ ಇದನ್ನೆಲ್ಲ ನೋಡಿ ಏನು ಮಾಡ್ತಾಳೆ, ಆ ಪ್ರೌಢಾವಸ್ಥೆಯಲ್ಲಿ ಇರ್ತಕ್ಕಂಥ ತಾಯಿ ಸಣ್ಣ ಮಗುವಾಗಿ ಆ, ಕೂ- ಕೂ- ಕೂತಿರ್ತದೆ. ಆಗ ಆ ಮಗುವನ್ನು ಒಂದು ಬ- ಬುಟ್ಟಿ ಒಳಗೆ ಹಾಕ್ಕೊಂಡು ಗಾಡಿ ಮೇಲೆ ಕುಂಡ್ರಿಸ್ಕೊಂಡು ಈ ತಾಯಿನ ಕರ್ಕೊಂಡ್ ಬರ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಅವರೆಲ್ಲರೂ ಬಂದು ಗಾಳಿ ದೆವ್ವಗಳಾಗಿ ರೂ- ರೂಪದಲ್ಲಿ ಅವ್ರನ್ನ ಅಡ್ಡಗಟ್ಟಿದಾಗ ನಮ್ಮ ಚಿಕ್ಕಣ್ಣ ಸ್ವಾಮಿ ಏನಿದ್ದಾರೆ ಇವರ ಪ್ರಾರ್ಥನೆಗೆ ಆತ ಆತ ಸ್ವಾಮಿ ಬಂದು ಇವರಿಗೆ ರಕ್ಷಣೆ ಕೊಟ್ಟು ಮುಂದೆ ಹೋಗಿ ನೀವು ಜನಿಸಿ, ಮುಂದೆ ನಾವು ಊರು ಕುಣಿಗಲ್ ಅಂತ ಇದೆ, ಅಲ್ಲಿ ಹೋಗಿ ನೀವು ಜನಿಸಿ ವ- ಪ- ಪ್ರಸಿದ್ಧವಾದಂಥ ಒಂದು ಈ ತಾಯಿ ಪ್ರಸಿದ್ಧಿ ಆಗ್ತಾಳೆ ಅಂತೇಳಿ ಆ ನಮ್ಮ ಚಿಕ್ಕಣ್ಣ ಸ್ವಾಮಿಯವರ ವರದಿಂದ ಬಂದು ಇಲ್ಲಿ ಬಂದಾಗ ಆಕೆ ಎಲ್ಲಿ ಇರಬೇಕು ಅಂತ ಹೇಳ್ತಾಳೋ ಆ ಜಾಗದಲ್ಲಿ ನೇ- ನೀವು ಅಲ್ಲಿ ಸ್ಥಳ ಊರಿ ಅಂತ ಹೇಳಿದಾಗ ಅಲ್ಲಿಂದ ಬಂದಂಥ ಐದು ಗಾಡಿಗಳು ಐದು ಗ್ರಾಮ ಐದು ದಿಕ್ಕುಗಳಾಗಿ ಹೋಗ್ತವೆ. ಒಂದು ಗಾಡೀಲಿ ಬಂದಂಥ ಆ ಮಗು ಇರ್ತಕ್ಕಂಥ ಗಾಡಿ ಇಲ್ಲಿಗೆ ಬರುತ್ತೆ. ಬಂದಾಗ ಆ ಗ ಗಾಡಿಯ ಮೂಕು ಮುರಿದೋಗುತ್ತೆ ಇಲ್ಲಿ. ಈ ಮೂಕು ಮುರಿದೋದಾಗ ಈ ಜಾಗದಲ್ಲಿ ಅವರು ನೆಲೆಸ್ತಾರೆ. ಆ ಮೂಕು ಮುರಿದೋದಾಗ ಆ ಬುಟ್ಟಿಯಲ್ಲಿರ್ತಕ್ಕಂಥ ಮಗುವನ್ನು ತೆಗೆದು ಕೆಳಗಡಿಕೆಯಲ್ಲಿ ಮಡಗಿದಾಗ ಬೆಳಗಾಗೋತ್ತಿಗೆ ಪೂರ್ವ ಪೂರ ಆ ಪ- ಪ- ಆ ಪಾಪು ಆ ತಾಯಿಯ ಸುತ್ತ ಉತ್ತ ಬೆಳೆದು ಜೀವ ಇದರಲ್ಲೇ ಉತ್ತ ಬಂದ್ಬಿಡುತ್ತೆ. ಆಗ ನಮ್ಮ ಚಿಕ್ಕಣ್ಣ ಸ್ವಾಮಿಯ ಒಂದು ಆಶೀರ್ವಾದದಿಂದ ಈ ಎಲ್ಲರೂ ಬಂದು ಇಲ್ಲಿ ಈ ತಾಯಿನ ನೆಲೆಸಿ ಇಲ್ಲೇ ಒಂದು ಗುಡಿ ರೂಪದಲ್ಲಿ ಆ ತಾಯಿಯನ್ನು ನಿರ್ಮಿಸಿ, ಈ ಗುಡಿ ನಿರ್ಮಿಸಿ ಇಲ್ಲೇ ಪೂಜೆ ಪುನಸ್ಕಾರಗಳಿಂದ ಸುಮಾರು ಸಾವಿರಾರು ವರ್ಷಗಳಿಂದ ಇದು ನಡೆದು ಬಂದಿರತಕ್ಕಂಥದ್ದು ಆ, ಆ, ಪೂಜೆ ಪುನಸ್ಕಾರಗಳು. ನಮ್ಮ ಇಲ್ಲಿ ಆ- ಆಗ ಗುಡಿ ಕಟ್ಕೊಂಡು ಎಲ್ಲರೂ ನಮ್ಮ ಅಣ್ಣ ಅಣ್ಣ ತಮ್ಮಂದಿರುಗಳೆಲ್ಲ ಸೇರಿ ಇಲ್ಲಿ ಆಕೆಯ ತಾಯಿಯ ಒಂದು ಜಾತ್ರೆ ಮಹೋತ್ಸವ ಪೂಜೆ ಪುನಸ್ಕಾರಗಳನ್ನು ಮಾಡಿ ಬಹಳ ಅದ್ಧೂರಿಯಾದಂಥ ಒಂದು ಇದನ್ನು ಮಾಡಿರ್ತಾರೆ ಇಲ್ಲಿ. ಆಗ ಕೆಲವು ವರ್ಷಗಳಾದ ನಂತರ ಏನಾಗುತ್ತೆ, ಕೆಲವು ಈ ಮೊಘಲರ ಸಾಮ್ರಾಜ್ಯ, ಮರಾಠರ ಸಾಮ್ರಾಜ್ಯ ಇವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಏನೋ ದಂಡೆತ್ತಿ ಬ ಬರಬೇಕಾದ್ರೆ ಏನಾಗುತ್ತೆ ಇಲ್ಲಿ ಆ ನಮ್ಮ ಎಲ್ಲರೂ ಭಯಭೀತರಾಗಿ ಇರ್ತಕ್ಕಂಥ ರಥ ರಥ ಮತ್ತು ವಜ್ರ, ಬೆಳ್ಳಿ, ಚಿನ್ನ ಇವನ್ನೆಲ್ಲ ಏನು ಮಾಡ್ತಾರೆ, ಇಲ್ಲಿ ಒಂದು ಮಜ್ಜನದ ಬಾವಿ ಅಂತ ಇದೆ, ಆ ಬಾವಿ ಒಳಗೆ ತುಂಬಿ ಅದನ್ನು ಮುಚ್ಚಿಬಿಡ್ತಾರೆ. ಅದನ್ನು ಮುಚ್ಚಿ ಅದನ್ನು ತೆಗಿಯೋಕೆ ಆಗೋದಿಲ್ಲ ಅದನ್ನು. ಹಾಗೆ ಏನಾಗುತ್ತೆ, ಅಲ್ಲಿ ಅದಾದಮೇಲೆ ಒಂದು ಇಲ್ಲಿ ಮ್, ಒಂದು ಪೂಜೆ ಪುನಸ್ಕಾರಗಳಾಗಲಿ, ಒಂದು ಜಾತ್ರೆ ಮಹೋತ್ಸವ ಆಗಲಿ ಎಲ್ಲ ನಿಂತೋಗುತ್ತೆ. ಆದರೂ ಕೂಡ ಪ್ರತಿ ವಾರನೂ ಕೂಡ ಇಲ್ಲಿ ಪೂಜೆ ನಡೀತದೆ. ಆವಾಗಿನ ಕಾಲದಿಂದಲೂ ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥ ಈ ಒಂದು ದೇವಸ್ಥಾನ ಇದುವರೆಗೂ ಯಾವುದೇ ರೀತಿಯಾದಂಥ ಒಂದು ನಿರ್ಮಿತವಾಗಿಲ್ಲ. ಮಧ್ಯಕಾಲದಲ್ಲಿ ನಾವು ಕಂಡಂಥ ಇದರಲ್ಲಿ ಒಂದು ಸಾರಿ ದೇವಸ್ಥಾನ ನಿರ್ಮಾಣ ಮಾಡಿದ್ರು. ನಮ್ಮ ತ ತಂದೆ, ನಮ್ಮ ಅಣ್ಣದಿರು ಎಲ್ಲ, ನಮ್ಮ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ನಿರ್ಮಾಣ ಮಾಡಿದ್ರು. ನಿರ್ಮಾಣ ಮಾಡಿದಾಗ ಅದು ಸ್ವಲ್ಪ ಮಟ್ಟದಲ್ಲಿ ನಿರ್ಮಾಣ ಆಯಿತು. ಆದರೂ ಈಗ ಅದು ಶಿಥಿಲ ಆಗಿದೆ, ತುಂಬ ವರ್ಷಗಳಾಯಿತು. ಹಾಗಾಗಿ ಈ ಒಂದು ಗ್ರಾಮದಲ್ಲಿ, ಈ ಒಂದು ಗ್ರಾಮದಂತ ಇಡೀ ಕುಣಿಗಲ್ಗೆ ನಮ್ಮ ಚಿಕ್ಕಣ್ಣ ಸ್ವಾಮಿಯವರು ಮುಂದೆ ಹೋಗಿ, ನಿಮ್ಮ ಮುಂದೆ ಕುಣಿಗಲ್ ಅಂತ ಇದೆ, ಅಲ್ಲಿ ನೀವು ನೆಲೆಸಿ ಅಲ್ಲಿಂದ ನಿಮ್ಮ ಕ- ಪ್ರಸಿದ್ಧಿ ಆಗುತ್ತೆ ಇದು ಅಂತೇಳಿ ಆ ಮಗುವಿಗೆ ಆಶೀರ್ವಾದ ಮಾಡಿ ಇಲ್ಲಿ ಕಳಿಸಿದಾಗ ಅಲ್ಲಿಂದ ಇಲ್ಲಿಗೆ ಕುಣಿಗಲ್ ಅಮ್ಮ ಅಂತೇಳಿ ಇಲ್ಲಿ ಹೆಸರುವಾಸಿಯಾದಂಥ ಒಂದು ದೇವಸ್ಥಾನ ಇಲ್ಲಿದೆ. ಇದು ನಾವು ಹೇಳೋದಲ್ಲ, ಪುರಾತನ ಕಾಲದಿಂದಲೂ ಕೂಡ ಒಂದು ಕಾನೂನು ರೀತಿಯಾದಂಥ ಒಂದು ಬರವಣಿಗೆ ಮುಖಾಂತರ ಸರ್ಕಾರದಲ್ಲಿ ಬಂದಿರತಕ್ಕಂಥ ಒಂದು ಆ, ಆ, ಸಾಕ್ಷಿ ಆಗಿದೆ ಇದು ಕುಣಿಗಲ್ಲಮ್ಮ ಅನ್ನೋದು. ನಾವು ಕಟ್ಟಿದ್ದಲ್ಲ, ಅದು ಪುರಾತನ ಕಾಲದಿಂದಲೂ ಬಂದಿರತಕ್ಕಂಥದ್ದು. ಈ ಒಂದು ಈಶಾನ್ಯ ಭಾಗದಲ್ಲಿ ಇರ್ತಕ್ಕಂಥ ಇಡೀ ನಮ್ಮ ಕುಣಿಗಲ ನಕ್ಷೆಯಲ್ಲಿ ಈಶಾನ್ಯ ಭಾಗವಾಗಿರ್ತಕ್ಕಂಥ ಈ ತಾಯಿಯ ಅಧಿದೇವತೆಯಾಗಿ ನೆಲೆಸಿದಳೆ. ಇವತ್ತಿಂದ ನಮ್ಮ ವಸಂತವಾಣಿಯ ವಸಂತ್ ಕುಮಾರ್ ಅವರು ಈ ಇಲ್ಲಿ ಬಂದು ಈ ಜಾಗ ನೋಡಿ ಅವ್ರಿಗೂ ಕೂಡ ಪ್ರೇರಿತರಾಗಿ, ಗೊತ್ತಿಲ್ಲ ನಮಗೆ ಏನು ಅಂತೇಳಿ, ಆ ತಾಯಿನೇ ಇಲ್ಲಿಗೆ ಆ ಒಂದು ರೂಪದಲ್ಲಿ ಇಲ್ಲಿಗೆ ಕಳಿಸಿದ್ದಾರೆ ವಸಂತವಾಣಿ ವಸಂತ್ ಕುಮಾರ್ ಅವರನ್ನು. ಅವರು ಬಂದು ಇಲ್ಲಿ ಕಾಲಿಟ್ಟ ಮೇಲೆ ಇಲ್ಲಿ ಎಲ್ಲವೂ ಕೂಡ ಒಂದು ಸು ಸುಭಿಕ್ಷವಾಗಿ ನೆರವೇರ್ತಾ ಇದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ವ್ರತ ಇದೆ. ಆದ್ದರಿಂದ ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅನ್ನದಾನ ಮಾಡ್ತಕ್ಕಂಥ ಒಂದು ಏರ್ಪಾಟಾಗಿದೆ. ಇದರಲ್ಲೂ ಕೂಡ ನಮ್ಮ ವಸಂತರವರು ದಾನ ಮಾಡಿ ಎಲ್ಲರಿಗೂ ಅನ್ನ ದಾನ ಮಾಡಿ ಅಂತೇಳಿ ಎರಡು ಮೂಟೆ ಅಕ್ಕಿನ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಎಲ್ಲ ಗ್ರಾಮಸ್ಥರಿಂದ, ಅಕ್ಕಪಕ್ಕದ ಗ್ರಾಮಸ್ಥರಿಂದ ಧನ್ಯವಾದಗಳನ್ನು ತಿಳಿಸಿ, ಏನೋ ಒಂದು ದೇವ್ರ ರೂಪದಲ್ಲೇ ಅವರು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿ ನಾವು ಭಾವಿಸಿರ್ತೀವಿ. ಆದ್ದರಿಂದ ಇನ್ಮೇಲೆ ಎಲ್ಲರೂ ಕೂಡ ಸೇರಿ ನಮ್ಮ ಏನು ಯುವಕರಿದ್ದಾರೆ, ಅಕ್ಕಪಕ್ಕದವರಿದ್ದಾರೆ, ಮತ್ತು ಈ ಎಲ್ಲ ಈ ಈ ದೇವಸ್ಥಾನಕ್ಕೆ ಆ, ಏನು ಭಕ್ತಾದಿಗಳಿದ್ದಾರೆ, ಎಲ್ಲರೂ ಕೂಡ ಸೇರಿ ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಆ ತಾಯಿಯ ಆಶ ಕೃಪೆಗೆ ಆಶೀರ್ವಾದ ಪಾತ್ರ ಆಗಬೇಕು ಅಂತೇಳಿ ತಮ್ಮಲ್ಲೆಲ್ಲ ಮನವಿ ಮಾಡ್ಕೊಳ್ತಾ, ಅಲ್ಲಿಂದ ಬಂದಂಥ ಐದು ಜನ ಕುಟುಂಬಗಳು, ಐದು ದಾರಿಯಾಗಿ ಹೋದಂಥ ಜನಗಳು, ಬ- ಬನ್ನಿಕುಪ್ಪೆಯಲ್ಲಿ ಒಂದು ಕುಟುಂಬ ಇದೆ, ದೊಡ್ಡಮಳವಾಡಿದ ಒಂದು ಕುಟುಂಬ ಇದೆ, ಭಕ್ತರಳಿದ ಒಂದು ಕುಟುಂಬ ಇದೆ, ಇಲ್ಲೇ ಒಂದು ಕುಟುಂಬ ನೆಲೆಸಿದ್ದು ತಾಯಿಯ ಒಂದು ಕುಟುಂಬ. ಇನ್ನೊಂದು ಕುಟುಂಬ ರಾಮನಗರಕ್ಕೆ ಹೋಗಿದೆ ಅಂತೇಳಿ ನಮಗೆ ಇದಿದೆ. ಆದರೆ ಯಾರು ಅಂತ ನಮಗೇನೋ ಗೊತ್ತಿಲ್ಲ. ಬಂದು ಇಲ್ಲಿ ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರಂತೆ. ಅವರು ಕೂಡ ಇಲ್ಲಿ ಬಂದು ತ ಅವರ ಏನು ಒಂದು ಇದಿದೆ ಸೇವೆ ಮಾಡಬೇಕು ಅಂತೇಳಿ ಎಲ್ಲರೂ ಸೇರಿ ಈ ತಾಯಿಯ ಸೇವೆ ಮಾಡೋಣ ಅಂತ ಹೇಳಿ ತಮ್ಮಲ್ಲೆಲ್ಲ ಕೈ ಮುಗಿದು ಬೇಡ್ಕೊಳ್ತಾ, ಈ ತಾಯಿ ಒಂದು ಆ, ಏನು ಒಂದು ದೇವಸ್ಥಾನ ಆಗಬೇಕು, ನಿರ್ಮಾಣ ಆಗಬೇಕು. ಈ ತಾಯಿ ಮ ಮೊದಲ ರೀತಿ ಯಾವ ರೀತಿ ಜಾತ್ರೆ ಉತ್ಸವಗಳು ನಡೀತಾ ಇದ್ದೋ ಅದೇ ರೀತಿ ವಿಜೃಂಭಣೆಯಿಂದ ನಡಿಬೇಕು ಅಂತ ಹೇಳಿ ಎಲ್ಲರಲ್ಲೂ ಕೂಡ, ನಮ್ಮ ಗ್ರಾಮಸ್ಥರಲ್ಲಿ, ನಮ್ಮ ಹಿರಿಯರಲ್ಲಿ, ಆ, ಎಲ್ಲರೂ ಕೂಡ, ನಮ್ಮ ಯುವಕರಲ್ಲಿ ಎಲ್ಲರೂ ಕೂಡ ಆ, ಕೈ ಮುಗಿದು ಕೇಳ್ಕೊಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕುಣಿಗಲಮ್ಮ, ಜೈ ಕುಣಿಗಲಮ್ಮ, ಜೈ ಕುಣಿಗಲಮ್ಮ.
ಜೈ ಕುಣಿಗಲಮ್ಮ.